ಅಂಕೋಲಾ ಶಿರೂರು ಗುಡ್ಡ ಕುಸಿತದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇರಳದ ಲೋಕೋಪಯೋಗಿ ಹಾಗೂ ಪ್ರವಾಸೋದ್ಯಮ ಸಚಿವ ರಿಯಾಜ್ ಅಹ್ಮದ್ ಅಂಕೋಲಾಕ್ಕೆ ಆಗಮಿಸಿದ್ದಾರೆ.
ಅಂಕೋಲಕ್ಕೆ ಆಗಮಿಸಿದ ಕೇರಳ ಸಚಿವರು ಜಿಲ್ಲಾಡಳಿತದೊಂದಿಗೆ ಸಭೆ ನಡೆಸಿದರು. ಸಚಿವರ ಜೊತೆ ಕೇರಳ ಶಾಸಕರಾದ ಸಚಿನ್ ದೇವ್, ಅಶ್ರಫ್ ಉಪಸ್ಥಿತರಿದ್ದರು. ಕಾರವಾರ ಶಾಸಕ ಸತೀಶ್ ಸೈಲ್ ಸಮ್ಮುಖದಲ್ಲಿ ಸಭೆ ನಡೆದು ಘಟನೆಯಲ್ಲಿ ಕಾರ್ಯಾಚರಣೆ ಬಗ್ಗೆ ಮಾಹಿತಿ ಪಡೆದರು. ಚಾಲಕ ಅರ್ಜುನ್ ಲಾರಿ ಮೇಲಕ್ಕೆತ್ತುವ ಬಗ್ಗೆ ಮಾಹಿತಿ ಪಡೆದರು. ಇದೇ ವೇಳೆ ಮೃತಪಟ್ಟ ಗ್ಯಾಸ್ ಟ್ಯಾಂಕರ್ ಚಾಲಕ ಶರವಣ್ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರವನ್ನು ಜಿಲ್ಲಾಡಳಿತದಿಂದ ವಿತರಿಸಲಾಯಿತು. ಕೇರಳ ಸಚಿವರ ಕೈಯಲ್ಲಿ ಪರಿಹಾರ ಚೆಕ್ ಅನ್ನು ಕೊಡಿಸಲಾಗಿದೆ. ಕೇರಳ ಲೋಕೋಪಯೋಗಿ ಸಚಿವ ರಿಯಾಜ್ ಅಹಮದ್ ಶಿರೂರಿಗೆ ತೆರಳಿ ತೆರವು ಕಾರ್ಯಾಚರಣೆ ಮಾಡುತ್ತಿರುವ ಸಿಬ್ಬಂದಿಗಳಿಂದ ಮಾಹಿತಿ ಪಡೆದರು. ದೆಹಲಿಯಿಂದ ಬಂದ ತಜ್ಞರ ತಂಡದಿಂದ ನದಿಯಲ್ಲಿ ಲಾರಿ ಇರಬಹುದಾಗಿದೆ ಎನ್ನುವ ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಪಡೆದರು.
Now, I don't want to release this, even though uh, I'm sure the media must be catching, uh, saying it so. But so far, since till I speak to my own team, part of which is here and part of which is in Delhi, uh, we will come back after about maybe half an hour, forty-five minutes. That's, that's our plan, uh, in short for the day.
Point two.
Beg your pardon?
Point two and point three because one uh, vehicles this. Uh,
Canara plus news, Karwar.